ನಮ್ಮೆಲ್ಲ ರೈತ ಬಾಂಧವರಿಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಕೃಷಿ ಎಂದಾಕ್ಷಣ ನಮ್ಮ ಕಣ್ಣ ಮುಂದೆ ಬರುವುದು ಹಚ್ಚ ಹಸಿರಾದಂತಹ ಹೊಲ, ಗದ್ದೆಗಳು, ಕೆಲಸಗಾರರು, ಹೀಗೆ ಹತ್ತು ಹಲವು. ಮೊದಲೆಲ್ಲ ಬೇಕಾದಾಗ ಕೆಲಸ ಕಾರ್ಯಗಳಿಗೆ ಅದೆಷ್ಟು ಜನರು ಸಿಗ್ತಿದ್ರು ಅಥವಾ ಬರ್ತಿದ್ರು. ಆದ್ರೆ ಈಗ ಹಾಗಲ್ಲ. ಕಾರ್ಮಿಕರ ಕೊರತೆ ಎದ್ದು ಕಾಣ್ತಾ ಇದೆ. ಯಂತ್ರಕ್ಕೆ ಮೊರೆ ಹೋಗುವ ಪರಿಸ್ಥಿತಿ ಎದುರಾಗಿದೆ. ಹಾಗಿದ್ದರೆ ಗೇರು ಕೃಷಿಯಲ್ಲಿ ಯಂತ್ರಗಳು ಯಾವ ರೀತಿ ಕೆಲಸ ಮಾಡುತ್ತವೆ, ಅವುಗಳ ಕೆಲಸ ಕಾರ್ಯಗಳ ಬಗ್ಗೆ ನಮ್ಮ ಜೊತೆ ಮಾತನಾಡಲಿದ್ದಾರೆ ಗೇರು ಸಂಶೋಧನಾ ನಿರ್ದೇಶನಾಲಯದ ವಿಜ್ಞಾನಿಗಳಾದ ಡಾಕ್ಟರ್ ಕೆ Manjunath ಇವರು.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಯಾಂತ್ರೀಕರಣ ಎಂದರೆ ಏನು ತಿಳಿಸಿಕೊಡ್ತೀರಾ?
ಖಂಡಿತವಾಗಿ. ಮೊದಲನೇದಾಗಿ ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರ. ಯಾಂತ್ರೀಕರಣ ಎಂದರೆ ಕೃಷಿ ಚಟುವಟಿಕೆಗಳನ್ನು ಯಂತ್ರದ ಮೂಲಕ ಸುಲಭವಾಗಿ ಮತ್ತು ಅತಿ ಕಡಿಮೆ ಸಮಯದಲ್ಲಿ ಮತ್ತು ಕಡಿಮೆ ಶ್ರಮದಿಂದ ಮಾಡುವಂತಹ ಕೆಲಸ. ನಾವು ಯಾಂತ್ರೀಕರಣ ಅಂತ ಹೇಳಿದ್ರೆ ದೊಡ್ಡ ಗಾತ್ರದ ಮೆಷಿನ್ಗಳು ಅಥವಾ ರೋಬೋಟ್ಗಳನ್ನು ಬಳಕೆ ಮಾಡಿಕೊಂಡು ಕೃಷಿ ಚಟುವಟಿಕೆಗಳನ್ನ ಮಾಡಬೇಕಂತ ಏನಿಲ್ಲ. ಸುಲಭವಾದ ಉಪಕರಣ ಆಗಿರ್ಬೋದು, ಅದು ಯಂತ್ರ ಆಗಿರ್ಬೋದು, ಎಲ್ಲ ತರಹದ ಕೃಷಿ ಚಟುವಟಿಕೆಗಳನ್ನು ಅವುಗಳನ್ನು ಬಳಸಿಕೊಂಡು ಮಾಡುವಂತಹದ್ದು ಕೃಷಿ ಯಾಂತ್ರೀಕರಣ ಅಂತ ನಾವು ಹೇಳ್ಬೋದು.
ಸರಿ ಸರ್, ಗೇರು ಕೃಷಿಯಲ್ಲಿ ಯಾಂತ್ರೀಕರಣ ಇದರ ಅಗತ್ಯ ಯಾಕೆ ಅಂತ ತಿಳಿಸಿಕೊಡ್ತೀರಾ?
ಗೇರು ಕೃಷಿಯಲ್ಲಿ ಇದು ಅವಶ್ಯಕತೆ ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಕಾರ್ಮಿಕರ ವಲಸೆ ಹಳ್ಳಿಗಾಡು ಪ್ರದೇಶದಿಂದ ನಗರ ಪ್ರದೇಶಗಳಿಗೆ ವಲಸೆ ಹೆಚ್ಚಾಗ್ತಾ ಇದೆ, ಕಾರ್ಮಿಕರ ವೇತನ ಹೆಚ್ಚಾಗ್ತಾ ಇದೆ, ಕಾರ್ಮಿಕರ ಅಭಾವ ಕೂಡ ಹೆಚ್ಚಾಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಗೇರು ಕೃಷಿಗಳನ್ನು ಸುಸ್ಥಿರ ಉತ್ಪಾದನೆಯನ್ನಾಗಿ ಮಾಡಲು ಕೃಷಿ ಯಾಂತ್ರೀಕರಣ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ.
ಸರಿ ಸರ್, ಈಗ ಭೂಮಿ ಹದಗೊಳಿಸಲು ನಾವು ಯಾವ ರೀತಿಯ ಯಂತ್ರಗಳನ್ನು ಇದರಲ್ಲಿ ಬಳಸಬಹುದು ಅಂತ ತಿಳಿಸಿಕೊಡ್ತೀರಾ?
ಖಂಡಿತ. ಈಗ ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಗೇರು ಕೃಷಿಯನ್ನು ಸಾಮಾನ್ಯವಾಗಿ ಕರಾವಳಿ ಪ್ರದೇಶದಲ್ಲಿ ಹೆಚ್ಚು ಬೆಳೆಯುತ್ತಾರೆ. ಸೊ ಇತ್ತೀಚಿನ ಪ್ರಸ್ತುತ ದಿನಗಳಲ್ಲಿ ಗೇರು ಬೆಳೆಯನ್ನು ಬಯಲುಸೀಮೆಯ ರೈತರು ಕೂಡ ಯಥೇಚ್ಛವಾಗಿ ಬೆಳೆಯಲು ಆರಂಭಿಸಿದ್ದಾರೆ.
ಸೊ ಈ ಒಂದು ನಿಟ್ಟಿನಲ್ಲಿ ನಾವು ಬಳಸುವಂತಹ ಯಂತ್ರಗಳು, ಉಪಕರಣಗಳು, ಬಯಲುಸೀಮೆಯಲ್ಲಿ ಬಳಸುವಂತಹ ಯಂತ್ರಗಳನ್ನು ನಾವು ಗುಡ್ಡಗಾಡು ಅಥವಾ ಇಳಿಜಾರಿನ ಪ್ರದೇಶಗಳಲ್ಲಿ ಬಳಸಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಬಯಲುಸೀಮೆಯ ಪ್ರದೇಶಗಳಲ್ಲಿ ನಾವು ಟ್ರ್ಯಾಕ್ಟರ್ ಚಾಲಿತ ನೇಗಿಲುಗಳು, ಕಲ್ಟಿವೇಟರ್, ರೋಟಾವೇಟರ್, ಸೊ ಈ ಇನ್ನಿತರ ಯಂತ್ರಗಳ ಮೂಲಕ ನಾವು ಭೂಮಿಯನ್ನು ಹದ ಮಾಡಬಹುದು. ಮತ್ತೆ ಗುಡ್ಡಗಾಡು ಅಥವಾ ಇಳಿಜಾರು ಪ್ರದೇಶಗಳಲ್ಲಿ ಕ್ರಾವ್ಲರ್ ಟ್ರ್ಯಾಕ್ಟರ್ ಅಂತ ಕರಿತೀವಿ, ಅಥವಾ ನಾವು ಚೈನ್ ಟ್ರ್ಯಾಕ್ಟರ್ ಅಥವಾ JCBಗಳನ್ನು ಕೂಡ ಬಳಸಿ ನಾವು ಲ್ಯಾಂಡ್ ಪ್ರಿಪರೇಷನ್ ಅಂತ ಏನ್ ಹೇಳ್ತೀವಿ, ಮಣ್ಣನ್ನ ಹದಗೊಳಿಸಬಹುದು. ಈ ಕ್ರಾವ್ಲರ್ ಟ್ರ್ಯಾಕ್ಟರ್ ನ ವಿಶೇಷತೆ ಏನೆಂದರೆ ಇದು ಸಾಮಾನ್ಯ ಚಕ್ರಗಳ ಟ್ರ್ಯಾಕ್ಟರ್ಗಳಿಗೆ ಹೋಲಿಸಿದರೆ ಉತ್ತಮ ಎಳೆತ ಮತ್ತು ಚಲನಶೀಲತೆಯನ್ನು ಒದಗಿಸುತ್ತದೆ. ಸೊ ಈ ಒಂದು ನಿಟ್ಟಿನಲ್ಲಿ ನಾವು JCB ಅಥವಾ ಕ್ರಾವ್ಲರ್ ಟ್ರ್ಯಾಕ್ಟರ್ಗಳನ್ನು ಗುಡ್ಡಗಾಡು ಪ್ರದೇಶಗಳಲ್ಲಿ ಮಣ್ಣನ್ನು ಹದಗೊಳಿಸಲು ನಾವು ಈ ಯಂತ್ರಗಳನ್ನು ಬಳಸಬಹುದು.
ಸರಿ ಸರ್, ಈಗ ನಮ್ಗೆ ಸಾಮಾನ್ಯವಾಗಿ ಕಾರ್ಮಿಕರ ಕೊರತೆ ಎದ್ದು ಕಾಣುವಂತಹದ್ದು. ಅಂತಹ ನಿಟ್ಟಿನಲ್ಲಿ ಗೇರು ಗಿಡ ನೆಡುವುದರಲ್ಲಿ ಈ ಯಂತ್ರಗಳು ಹೇಗೆ ಸಹಾಯ ಮಾಡುತ್ತವೆ ಅಂತ ತಿಳಿಸಬಹುದಾ?
ಖಂಡಿತ ಮೇಡಮ್, ತಿಳಿಸಿಕೊಡೋಣ. ಈ ಗೇರು ಗಿಡ ನೆಡುವುದರಲ್ಲಿ ನಮಗೆ ಪ್ರಮುಖವಾಗಿ ಏನ್ ಬೇಕಂತಂದ್ರೆ 1 ಮೀಟರ್ ಬೈ 1 ಮೀಟರ್ ಬೈ 1 ಮೀಟರ್, 1 ಮೀಟರ್ ಅಗಲ, 1 ಮೀಟರ್ ಉದ್ದ, 1 ಮೀಟರ್ ತಗ್ಗು. ಸೊ 1 ಘನ ಮೀಟರ್ನಷ್ಟು ನಾವು ಗುಂಡಿಯನ್ನು ಹದ ಮಾಡಬೇಕಾಗುತ್ತೆ, ಸಿದ್ಧಪಡಿಸಬೇಕಾಗುತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ಮಾರುಕಟ್ಟೆಯಲ್ಲಿ ಈಗ ನಾನಾ ತರದ ಯಂತ್ರಗಳು ಲಭ್ಯವಿದ್ದಾವೆ. Engine operated post hole digger ಅಂತ ಹೇಳ್ತೀವಿ, ಗುಂಡಿ ತೆಗೆಯುವ ಯಂತ್ರ, ಟ್ರ್ಯಾಕ್ಟರ್ ಚಾಲಿತ ಗುಂಡಿ ತೆಗೆಯುವ ಯಂತ್ರ, ಅದರಲ್ಲಿ ಹೈಡ್ರಾಲಿಕ್ ಅಂತ ಒಂದು ಬರುತ್ತೆ, hydraulic based post hole digger, hydraulic ಆಧಾರಿತ ಗುಂಡಿ ತೆಗೆಯುವ ಯಂತ್ರ. ಸಾಮಾನ್ಯವಾಗಿ ಟ್ರ್ಯಾಕ್ಟರ್ ಚಾಲಿತ ಗುಂಡಿ ತೆಗೆಯುವ ಯಂತ್ರ ಹೆಚ್ಚು ಚಾಲ್ತಿಯಲ್ಲಿದೆ. ಬಯಲುಸೀಮೆಯಲ್ಲಿ ನಾವು ಗುಂಡಿಯನ್ನು ಸಿದ್ಧಪಡಿಸಬೇಕಾದ್ರೆ ನಾವು ಟ್ರ್ಯಾಕ್ಟರ್ ಚಾಲಿತ ಗುಂಡಿ ತೆಗೆಯುವ ಯಂತ್ರದ ಮೂಲಕ ನಾವು ಗುಂಡಿಯನ್ನು ಸಿದ್ಧಪಡಿಸಬಹುದು. ಸಾಮಾನ್ಯವಾಗಿ 40ರಿಂದ 45 ಗುಂಡಿಗಳನ್ನು ನಾವು ಒಂದು ಪ್ರತಿ ಗಂಟೆಗೆ ಸಿದ್ಧಪಡಿಸಬಹುದು. ಇದರಲ್ಲಿ ಎಷ್ಟು ಶ್ರಮ ಉಳಿತಾಯ ಮಾಡಬಹುದು, ಒಂದು ಸಮಯ ಉಳಿತಾಯ ಮಾಡಬಹುದು ಮತ್ತು ವೆಚ್ಚ ಕೂಡ ನಾವು ಇದರಲ್ಲಿ ಉಳಿತಾಯ ಮಾಡಬಹುದು. ಹಾಗೆ ಈಗ ನಾವು ಗುಡ್ಡಗಾಡು ಪ್ರದೇಶಗಳಿಗೆ ಬಂದ್ರೆ ಈ ಟ್ರ್ಯಾಕ್ಟರ್ ಚಾಲಿತ ಗುಂಡಿ ತೆಗೆಯುವ ಯಂತ್ರನ ಬಳಸಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಏಕೆಂದ್ರೆ ಇದು ಇಳಿಜಾರು ಪ್ರದೇಶ, ಇದರಲ್ಲಿ ನಮಗೆ ಸ್ಟೆಬಿಲಿಟಿ ಇರೋದಿಲ್ಲ. ಸೊ ಹಾಗಾಗಿ ನಾವು JCB ಅಥವಾ ಮಿನಿ JCB ಇಂದ ನಾವು ಈ ಒಂದು ಗುಂಡಿಯನ್ನು ಸಿದ್ಧಪಡಿಸಬಹುದು.
ಈಗ ನೀವು ಗಿಡ ನೆಡುವುದರ ಬಗ್ಗೆ ಅದರಲ್ಲಿ ಯಂತ್ರಗಳನ್ನು ಯಾವ ರೀತಿ ಉಪಯೋಗಿಸಬಹುದು ಅಂತ ಹೇಳಿದ್ರಿ. ಅದೇ ರೀತಿ ಗೊಬ್ಬರ ನೀಡುವಲ್ಲಿ ಈ ರೀತಿ ಯಂತ್ರಗಳನ್ನು ಬಳಸಬಹುದಾ? ಬಳಸುತ್ತಿದ್ದರೆ ಹೇಗೆ ಅಂತ ಸ್ವಲ್ಪ ತಿಳಿಸಿಕೊಡ್ಬಹುದಾ?
ಖಂಡಿತ. ಪ್ರಸ್ತುತ ದಿನಗಳಲ್ಲಿ ನಮ್ಮ ರೈತ ಬಾಂಧವರು ಸಾಂಪ್ರದಾಯಿಕ ಪದ್ಧತಿಯಂತೆ ಒಂದು ಮರದ ಸುತ್ತಲೂ ವೃತ್ತಾಕಾರದಲ್ಲಿ ಮಣ್ಣನ್ನು ಹದಗೊಳಿಸಿ ಅದಕ್ಕೆ ರಸಗೊಬ್ಬರವನ್ನು ನೀಡ್ತಾ ಇದ್ದಾರೆ. ಪ್ರತಿ ಮರಕ್ಕೆ ರಸಗೊಬ್ಬರವನ್ನು ನೀಡಬೇಕಾದ್ರೆ ನಾವು ಬೆಂಡಾಗಿ ಬಗ್ಗುವುದು ಮತ್ತೆ ಹೇಳುವುದು ಮಾಡೋದ್ರಿಂದ ನಮಗೆ lower back pain, health issues ಬರಬಹುದು. ಸೊ ಈ ಒಂದು ನಿಟ್ಟಿನಲ್ಲಿ ನಮಗೆ ಆಲ್ರೆಡಿ ಮಾರ್ಕೆಟ್ ಅಲ್ಲಿ ಈ ಒಂದು ರಸಗೊಬ್ಬರವನ್ನು ನೀಡಲಿಕ್ಕೆ ಅಂತಾನೆ ಬ್ಯಾಕ್ ಪ್ಯಾಕ್ ಮಾದರಿಯ, ಈಗ ನೀವೆಲ್ಲ ರೈತರು ನೀವು ನೋಡಿರ್ಬೋದು, ಬ್ಯಾಟರಿ ಆಪರೇಟೆಡ್ ಸ್ಪ್ರೇಯರ್ಸ್ ಅಂತ ಬರ್ತವೆ, ನ್ಯಾಪ್ಸಾಕ್ ಸ್ಪ್ರೇಯರ್ಸ್. ಅದೇ ಮಾದರಿಯಲ್ಲಿ ರಸಗೊಬ್ಬರ ನೀಡುವ ಯಂತ್ರಗಳು ಕೂಡ ನಮಗೆ ರೈತರಿಗೆ ಕೈಗೆಟುಕುವ ದರದಲ್ಲಿ ಮಾರುಕಟ್ಟೆಯಲ್ಲಿ ಲಭ್ಯವಿದ್ದಾವೆ. ಈ ಒಂದು ರಸಗೊಬ್ಬರ ನೀಡುವ ಯಂತ್ರವು ಬ್ಯಾಕ್ ಪ್ಯಾಕ್ ಟೈಪ್ ಮಾದರಿಯನ್ನು ಹೊಂದಿದ್ದು, ಇದು 20 ಲೀಟರ್ ಟ್ಯಾಂಕ್ ಸಾಮರ್ಥ್ಯವನ್ನು ಹೊಂದಿರುತ್ತದೆ ಮತ್ತು 2 ಕೊಳವೆ ಪೈಪ್ಗಳನ್ನು ಹೊಂದಿದ್ದು ಒಂದು ಕ್ಲಚ್ ಅನ್ನು ಹೊಂದಿರುತ್ತೆ. ನೀವು ಬಗ್ಗೋದು ಏಳೋದು ಮಾಡದಲ್ಲೇ ನೀವು ನಿಂತಲ್ಲೇ ನೀವು ಒಂದು ಮರಕ್ಕೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀವು ರಸಗೊಬ್ಬರವನ್ನ ನೀಡಬಹುದು. ನೀವು ರಸಗೊಬ್ಬರಗಳಾದ ಹರಳಿನ ರೂಪದಲ್ಲಿರಬೇಕು. Urea, DAP, muriate of potash, so ಹೀಗೆ ವಿವಿಧ ರೀತಿಯ ಗೊಬ್ಬರಗಳನ್ನು ನೀವು ಅದರಲ್ಲಿ ಹೆಚ್ಚು ದೈಹಿಕ ಶ್ರಮ ವಹಿಸದಲ್ಲೇ ನೀವು ಗೊಬ್ಬರವನ್ನು ಪ್ರತಿ ಮರಕ್ಕೂ ಹಾಕಬಹುದು.
ಸರಿ ಸರ್. ಈಗ ಸರ್, ಗೇರು ಗಿಡಗಳು ಮರಗಳಾದಾಗ ಅವುಗಳಿಗೆ ಆಕಾರ ನೀಡುವುದು ಅಥವಾ ರೆಂಬೆ ಕತ್ತರಿಸಲು ಹೀಗೇನಾದರೂ ಇದರ ಬಗ್ಗೆ ಯಂತ್ರಗಳಿವೆ, ಇದರ ಬಗ್ಗೆ ಹೇಳಬಹುದಾ?
ಹೌದು, ಖಂಡಿತವಾಗಿ. ಗೇರು ಮರಗಳಿಗೆ ಆಕಾರ ನೀಡುವುದು ಒಂದು ಪ್ರಮುಖ ಘಟ್ಟ ಅಂತಾನೆ ಹೇಳ್ಬೋದು. ಗೇರು ಮರಗಳಿಗೆ ಆಕಾರ ನೀಡಲು ನಾವು ಪ್ರೂನರ್ಸ್ ಅಂತ ಹೇಳ್ತೀವಿ. ಪ್ರೂನರ್ಸ್ ನ ಬಳಕೆ ಮಾಡಿಕೊಂಡು ಗೇರು ಮರಗಳ ರೆಂಬೆಗಳನ್ನು ಕತ್ತರಿಸುವುದು. ಇದರಲ್ಲಿ ನಮಗೆ 3 ಮಾದರಿಯ ಪ್ರೂನರ್ಸ್ ಗಳು ದೊರಕುತ್ತವೆ. ಒಂದು ಮ್ಯಾನ್ಯುಯಲ್ ಪ್ರೂನರ್ಗಳು, ಬ್ಯಾಟರಿ ಅಥವಾ ಎಲೆಕ್ಟ್ರಿಕ್ ಪ್ರೂನರ್ಗಳು, ಇನ್ನೊಂದು ಪೋಲ್ ಪ್ರೂನರ್ಗಳು, ಮತ್ತೆ ಈ ಪ್ರಸ್ತುತ ದಿನಗಳಲ್ಲಿ ಟ್ರ್ಯಾಕ್ಟರ್ ಚಾಲಿತ ಪ್ರೂನರ್ಗಳು ಸಹ ಲಭ್ಯ ಉಂಟು ಮಾರ್ಕೆಟ್ನಲ್ಲಿ. ಈ ಮೋಟಾರ್ ಆಧಾರಿತ ಪೋಲ್ ಪ್ರೂನರ್ ಅಥವಾ ಚೈನ್ಸಾ ಉಪಕರಣಗಳನ್ನು ಮರದ ಕೊಂಬೆಗಳನ್ನು ಸುಲಭವಾಗಿ ಕಡಿದು ಹಾಕಲು ಬಳಸಬಹುದು ನಾವು. ಇದು ಕಾಲ ಮತ್ತು ಶ್ರಮವನ್ನು ಉಳಿತಾಯ ಮಾಡುತ್ತೆ. ಇದು ಸುರಕ್ಷಿತವೂ ಹೌದು. ಈಗ ಮ್ಯಾನ್ಯುಯಲ್ ಪ್ರೂನರ್ಸ್ ಅಂತ ಏನ್ ಹೇಳಿದ್ನಲ್ಲ ನಾನು, ಇದರಲ್ಲಿ ಸ್ವಲ್ಪ ಶ್ರಮ ವಹಿಸಬೇಕಾಗುತ್ತೆ ಮತ್ತೆ ರಂಬೆಯ ದಪ್ಪ ಜಾಸ್ತಿ ಇದ್ರೆ ಇದರಲ್ಲಿ ಸ್ವಲ್ಪ ಕಷ್ಟಕರ ಆಗಬಹುದು. ಈ ಬ್ಯಾಟರಿ ಆಧಾರಿತ ಅಥವಾ ಎಲೆಕ್ಟ್ರಿಕ್ ಪ್ರೂನರ್ಗಳು ಅಂತ ಏನ್ ಹೇಳ್ತೀವಲ್ಲ, ಇದು ನಾನಾ ರೀತಿಯ ಪ್ರೂನರ್, ಬ್ಯಾಟರಿ ಆಪರೇಟೆಡ್ ಪ್ರೂನರ್ಸ್ ಗಳು ಮಾರ್ಕೆಟ್ ನಲ್ಲಿ ಲಭ್ಯವಿದ್ದು, ಒಂದು ಸಲ ನೀವು ಪ್ರೂನರ್ ನ ಚಾರ್ಜ್ ಮಾಡಿದ್ರೆ, ಅಂದ್ರೆ ಫಾಸ್ಟ್ ಚಾರ್ಜಿಂಗ್ ಇದೆ ಮತ್ತೆ ನಾರ್ಮಲ್ ಚಾರ್ಜಿಂಗ್ ಇದೆ. 45 ನಿಮಿಷನೂ ಚಾರ್ಜ್ ಮಾಡಬಹುದು ಅಥವಾ 90 ನಿಮಿಷನೂ ಚಾರ್ಜಿಂಗ್ ಟೈಮ್ ಇದೆ. ಒಂದು ಸಲ ಚಾರ್ಜ್ ಮಾಡಿದ್ರೆ ನೀವು ಕನಿಷ್ಠ ಪಕ್ಷ ಒಂದು 30 ನಿಮಿಷದಷ್ಟು ಆಪರೇಟ್ ಮಾಡಬಹುದು ಇದು ಬ್ಯಾಟ್ರಿನ. ಮತ್ತೆ ನೀವು ಆ ಬ್ಯಾಟ್ರಿ ಖಾಲಿ ಆದ್ಮೇಲೆ ಮತ್ತೆ ರೀಚಾರ್ಜ್ ಮಾಡಿ ಮತ್ತೆ ನೀವು ಉಪಯೋಗಿಸಬಹುದು. ಅಥವಾ ಸ್ಟ್ಯಾಂಡ್ ಬೈ ಒಂದು ಎಕ್ಸ್ಟ್ರಾ ಸೆಟ್ ಬ್ಯಾಟ್ರಿನ ಇಟ್ಕೊಂಡು ನೀವು ಪ್ರೂನಿಂಗ್ ಕಾರ್ಯವನ್ನು ಕೈಗೊಳ್ಳಬಹುದು. ಈ ಎಲೆಕ್ಟ್ರಿಕ್ ಪ್ರೂನರ್ಗಳ ಸಮಸ್ಯೆ ಏನಂತ ಅಂದ್ರೆ, ನಾವು ಹೊಲದ ಎಲ್ಲಾ ಜಾಗಗಳಲ್ಲಿ ನಮ್ಗೆ ಎಲೆಕ್ಟ್ರಿಕ್ ಸಾಕೆಟ್ಸ್ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಕನೆಕ್ಷನ್ ಲಭ್ಯ ಇರೋದಿಲ್ಲ. ಸೊ ಇದು ಆ ಎಲೆಕ್ಟ್ರಿಕ್ ವೈರ್ ಕನೆಕ್ಟೆಡ್ ಇರುತ್ತೆ. ಸೊ ಇದರಲ್ಲಿ ಎಲ್ಲಾ ಜಾಗದಲ್ಲೂ ನಾವು ಇದನ್ನ ಉಪಯೋಗಕ್ಕೆ ಮಾಡ್ಲಿಕ್ಕೆ ಅಷ್ಟು ಅನುಕೂಲತೆಗಳಿಲ್ಲ. ಇನ್ನ ಪೋಲ್ ಪ್ರೂನರ್ಸ್, ಟೆಲಿಸ್ಕೋಪಿಕ್ ಪ್ರೂನರ್ಸ್ ಸದ್ಯ ಸಹ ಅವೈಲಬಲ್ ಇದಾವೆ ಮಾರ್ಕೆಟ್ ನಲ್ಲಿ, engine operated telescopic pruners. So ಇದನ್ನು ನಾವು ಪ್ರೂನಿಂಗ್ ರೆಂಬೆಗಳನ್ನ ಕತ್ತರಿಸಲು ನಾವು ಉಪಯೋಗ ಮಾಡಬಹುದು. ನಾನು ಹಾಗೆ ತಿಳಿಸಿಕೊಟ್ಟ ಹಾಗೆ ಟ್ರ್ಯಾಕ್ಟರ್ ಚಾಲಿತ ಮರದ ರೆಂಬೆಗಳನ್ನು ಕತ್ತರಿಸಲು ಉಪಯೋಗಿಸುವ ಯಂತ್ರಗಳು ಇದಾವೆ. ಇದನ್ನು ಟ್ರ್ಯಾಕ್ಟರ್ನ PTO ಟ್ರ್ಯಾಕ್ಟರ್ಗೆ ಅಳವಡಿಸಿ ಮತ್ತು ಹೈಡ್ರಾಲಿಕ್ ವ್ಯವಸ್ಥೆಯಿಂದ ಚಾಲನೆ ಮಾಡಬಹುದು. ಇದನ್ನು ಕನಿಷ್ಠ 40 HP tractor ಅಥವಾ ಅದಕ್ಕಿಂತ ಹೆಚ್ಚಿನ ಗಾತ್ರದ ಟ್ರ್ಯಾಕ್ಟರ್ಗಳಿಗೆ ನಾವು ಅಳವಡಿಸಬೇಕಾಗುತ್ತೆ. ಈ ಟ್ರ್ಯಾಕ್ಟರ್ ಚಾಲಿತ ಪ್ರೂನರ್ಗಳನ್ನು 40 HP ಅಥವಾ ಅದಕ್ಕಿಂತ ಹೆಚ್ಚಿನ ಗಾತ್ರದ ಟ್ರ್ಯಾಕ್ಟರ್ಗಳಿಗೆ ಅಳವಡಿಸಬಹುದು. ಈ ಟ್ರ್ಯಾಕ್ಟರ್ ಚಾಲಿತ ಪ್ರೂನರ್ಗಳು ಒಂದ್ ಗಂಟೆಗೆ ಸುಮಾರು 3.5ರಿಂದ 4 ಲೀಟರ್ ಡೀಸೆಲ್ಗಳನ್ನಷ್ಟು ಖರ್ಚಾಗ್ತದೆ. ಈ ಯಂತ್ರವು ನಿಮಗೆ 20 ಅಡಿ ಎತ್ತರದ ಮರ ಇದ್ರೂ ಕೂಡ ನೀವು ಅದನ್ನ ಪ್ರೂನಿಂಗ್ ಮಾಡಬಹುದು. ಈ ಬ್ಲೇಡ್ಗಳ ಒಂದು RPM, revolutions per minute ಅಂತ ಹೇಳಿರ್ತೀವಿ, ಸ್ಪೀಡ್ ಒಂದು ಕನಿಷ್ಠ ಒಂದು 4000 ರೆವಲ್ಯೂಷನ್ಸ್ ಇರುತ್ತೆ ಒಂದು ನಿಮಿಷಕ್ಕೆ. ಮತ್ತೆ ಇದನ್ನ ಈ ಬ್ಲೇಡ್ಗಳನ್ನು 90 ಡಿಗ್ರಿ ಲಂಬವಾಗಿ ಇರಿಸಬಹುದು ನಾವು. ಮತ್ತು 12 ಇಂದ 15 ಅಡಿ ಎತ್ತರದ ಮರಗಳ ಮೇಲ್ಭಾಗವನ್ನು ಕೂಡ ನಾವು ಪ್ರೂನಿಂಗ್ ಮಾಡಬಹುದು.
ಸರ್, ಈಗ ಗಿಡಗಳು ಅಂದಾಗುವಾಗ ಕೀಟ ಹಾಗೂ ರೋಗಗಳು ಸಾಮಾನ್ಯ. ಈ ಕೀಟ ಹಾಗೂ ರೋಗ ನಿರ್ವಹಿಸಲು ಯಂತ್ರಗಳಿವೆ, ಇದ್ದರೆ ಅದರ ಬಗ್ಗೆ ತಿಳಿಸಿಕೊಡ್ತೀರಾ?
ಖಂಡಿತ. ಮೊದಲನೇದಾಗಿ ನಮ್ಮ ರೈತ ಬಾಂಧವರಲ್ಲಿ ನನ್ನ ಮನವಿ ಏನೆಂದರೆ, ನೀವು ಯಾವುದೇ ಕೀಟನಾಶಕ ಆಗಿರಬಹುದು, ರೋಗ ನಿರೋಧಕ ರಾಸಾಯನಿಕಗಳನ್ನು ಸಿಂಪಡಿಸುವ ಮೊದಲು ನೀವು ಸುರಕ್ಷಾ ಕವಚಗಳನ್ನು ಅಳವಡಿಸ್ಕೋಬೇಕು. ಏಪ್ರಾನ್ ಆಗಿರ್ಬೋದು, ಗಾಗಲ್ಸ್ ಆಗಿರ್ಬೋದು, ಕೈಗೆ ಕೈಗವಚ ಆಗಿರ್ಬೋದು, ಹ್ಯಾಂಡ್ ಗ್ಲೌಸ್ ಅಂತ ಏನ್ ಹೇಳ್ತೀವಿ, ಹೆಲ್ಮೆಟ್ ಆಗಿರ್ಬೋದು, ಶೀಲ್ಡ್, ಫೇಸ್ ಶೀಲ್ಡ್. ಸೊ ಹೀಗೆ ಸುರಕ್ಷಾ ಕವಚಗಳನ್ನು ನೀವು ಚಾಚು ತಪ್ಪದೆ ನಿಯಮವನ್ನು ಪಾಲಿಸಬೇಕು. PPE ಕಿಟ್ನ ಧರಿಸಿಯೇ ನೀವು ಮುಂದಿನ ಕ್ರಮವನ್ನು ಕೈಗೊಳ್ಳಬೇಕು. ಈ ಗೇರು ಬೆಳೆಯಲ್ಲಿ ಕೀಟ ಮತ್ತು ರೋಗಗಳನ್ನು ನಿರ್ವಹಿಸಲು ಎರಡು ರೀತಿಯ ಯಂತ್ರಗಳನ್ನು ನಾವು ಬಳಸಬಹುದು. ಸಾಮಾನ್ಯವಾಗಿ ಒಂದು ಟ್ರ್ಯಾಕ್ಟರ್ ಚಾಲಿತ ಏರೋಬ್ಲಾಸ್ಟ್ ಸ್ಪ್ರೇಯರ್ ಅಂತ ಇದೆ, ಅದನ್ನ ಬಳಸಬಹುದು. ಅಥವಾ ಗಿಡಗಳು 3 ವರ್ಷದ ಗಿಡಗಳವರೆಗೂ ನಾವು ಇಂಜಿನ್ ಆಪರೇಟೆಡ್ ಸ್ಪ್ರೇಯರ್ಸ್ ಯೂಸ್ ಮಾಡಬಹುದು, ಅಥವಾ ಬ್ಯಾಟರಿ ಆಪರೇಟೆಡ್ ಸ್ಪ್ರೇಯರ್ಸ್ ಕೂಡ ನಾವು ಬಳಕೆ ಮಾಡಬಹುದು. ಒಂದು ಲಾರ್ಜ್ ಪ್ಲಾಂಟೇಶನ್, ತುಂಬಾ ತೋಟ ಜಾಸ್ತಿ ಇದ್ರೆ ನಾವು ಟ್ರ್ಯಾಕ್ಟರ್ ಚಾಲಿತ ಏರೋಬ್ಲಾಸ್ಟ್ ಸ್ಪ್ರೇಯರ್ ಸಿಂಪರಣಾ ಯಂತ್ರವನ್ನ ನಾವು ಬಳಸಬಹುದು. ಈ ಟ್ರ್ಯಾಕ್ಟರ್ ಚಾಲಿತ ಸಿಂಪರಣಾ ಯಂತ್ರವು ಟ್ರ್ಯಾಕ್ಟರ್ PTO ಮುಖಾಂತರ ಕಾರ್ಯನಿರ್ವಹಿಸುತ್ತದೆ. ಇದನ್ನು ಈ ಟ್ರ್ಯಾಕ್ಟರ್ ಚಾಲಿತ ಏರೋಬ್ಲಾಸ್ಟ್ ಸ್ಪ್ರೇಯರ್ ಅನ್ನು ನಾವು ತೋಟಗಾರಿಕಾ ಬೆಳೆಗಳಾದ ಗೇರು, ಮಾವು, ದ್ರಾಕ್ಷಿ, ಬಾದಾಮಿ ಹಾಗೆ ಮುಂತಾದ ಬೇರೆ ಬೆಳೆಗಳಿಗೂ ಕೂಡ ನಾವು ಈ ಒಂದು ಯಂತ್ರದ ಮೂಲಕ ರಾಸಾಯನಿಕ ಅಥವಾ ಜೈವಿಕ ಪದಾರ್ಥಗಳನ್ನು ಸಮರ್ಪಕವಾಗಿ ಮತ್ತು ಪರಿಣಾಮಕಾರಿಯಾಗಿ ನಾವು ಸಿಂಪರಣೆಯನ್ನು ಮಾಡಬಹುದು.
ಸರ್, ನೀವು ಟ್ರ್ಯಾಕ್ಟರ್ ಚಾಲಿತ ಏರೋಬ್ಲಾಸ್ಟ್ ಸಿಂಪಡಣೆ ಅಂತ ಹೇಳಿದ್ರಿ, ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡಬಹುದೇ?
ಇದರ ಕಾರ್ಯವಿಧಾನವನ್ನು ಸ್ವಲ್ಪ ತಿಳಿಸಿಕೊಡ್ಬೋದಾ?
ಖಂಡಿತ. ಈ ಯಂತ್ರವು ಟ್ರ್ಯಾಕ್ಟರ್ನಿಂದ ಚಾಲಿತ ಗಾಳಿಯ ಒತ್ತಡದ ಮೂಲಕ ಸಿಂಪರಣೆಯನ್ನು ಮಾಡ್ತದೆ. ಇದು ಎತ್ತರದ ಮರಗಳ ಮೇಲ್ಭಾಗ, ಒಳಭಾಗ, ಎಲೆಗಳ ತುದಿಗಳವರೆಗೂ ಸಮರ್ಪಕವಾಗಿ ಒಂದು ರಾಸಾಯನಿಕ ಆಗಿರ್ಬೋದು, ಜೈವಿಕ ದ್ರಾವಣ ಆಗಿರ್ಬೋದು ತಲುಪುವಂತೆ ಸಿಂಪಡಿಸುತ್ತದೆ. ಇದರ ಪ್ರಮುಖ ಲಕ್ಷಣಗಳು, ಒಂದು PTO ಶಕ್ತಿಯಿಂದ ಇದು ಚಲಿಸಲ್ಪಡುವಂತದ್ದು. ಇದರ ಟ್ಯಾಂಕ್ ಸಾಮರ್ಥ್ಯ 400 ಲೀಟರ್ ಅಥವಾ ಅದಕ್ಕಿಂತ ಹೆಚ್ಚು ಸಾಮರ್ಥ್ಯದ ಟ್ಯಾಂಕ್ ಅನ್ನು ಹೊಂದಿರುತ್ತೆ. ಇದು ಗಾಳಿ ಮತ್ತೆ ನೀರಿನ ಎರಡು ಮಿಶ್ರಣ ಮಾಡಿ ಸಣ್ಣ ಪಾರ್ಟಿಕಲ್ಸ್, ಸ್ಮಾಲ್ ಪಾರ್ಟಿಕಲ್ಸ್ ಅಂತ ಏನ್ ಹೇಳ್ತೀವಿ, ಸಣ್ಣ ಸಣ್ಣ ನೀರಿನ ಕಣಗಳಾಗಿ ಇದು ಸ್ಪ್ರೇ ಮಾಡುತ್ತೆ. ಇದರಿಂದ ನಮಗೆ ಅಪ್ಲಿಕೇಶನ್ ರೇಟ್ ಅಂತ ಹೇಳ್ತೀವಿ. ಒಂದು ಹೆಕ್ಟೇರಿಗೆ ಎಷ್ಟು ನೀರು ಹಾಕ್ತಿವಲ್ಲ ನಾವು ಸಾಂಪ್ರದಾಯಿಕ ಪದ್ಧತಿಯಲ್ಲಿ, ಅಷ್ಟು ನೀರನ್ನು ಇದು ತಗೊಳ್ಳೋದಿಲ್ಲ. ಇದು ಸ್ವಲ್ಪ ನಮ್ಗೆ ನೀರು ಸೇವ್ ಆಗುತ್ತೆ, ಮತ್ತೆ ನಮ್ಗೆ ಕೆಮಿಕಲ್ ಸೇವ್ ಆಗುತ್ತೆ. ಇದು ಕಡಿಮೆ ನೀರಿನ ಬಳಕೆ ಮತ್ತು ಹೆಚ್ಚು ವ್ಯಾಪ್ತಿಯನ್ನು ಕಡಿಮೆ ಸಮಯದಲ್ಲಿ ನಾವು ಸಿಂಪರಣೆಯನ್ನ ಕೈಗೊಳ್ಳಬಹುದು. ಇದರ ಲಾಭಗಳೇನು, ಈ ಯಂತ್ರದ ಲಾಭಗಳು ಅಂತಂದ್ರೆ ಕೆಲಸದ ವೆಚ್ಚ ಕಡಿಮೆ ಮಾಡಬಹುದು, ಸಮಯದ ಉಳಿತಾಯ ಮಾಡಬಹುದು, ಸಮತೋಲಿತ ಸಿಂಪರಣೆ. ಒಂದು ಮರದಲ್ಲಿ ಮೇಲಿನ ರೆಂಬೆಗಳಿಗೂ ಒಳಭಾಗದ ರೆಂಬೆಗಳಿಗೂ ಮತ್ತೆ ಪ್ರತಿಯೊಂದು ಎಲೆಗಳಿಗೂ ನಾವು ಇದರಿಂದ ಸಿಂಪರಣೆಯನ್ನ ಸಮರ್ಪಕವಾಗಿ ಮಾಡಬಹುದು.
ಸರ್, ತಾವು ಉತ್ತಮ ಮಾಹಿತಿ ನೀಡಿದ್ರೆ. ಈಗ ನಾವು ಏನನ್ನು ಸಿಂಪಡಣೆ ಮಾಡ್ತೇವೆಯೋ ಅದರ ಮೊದಲು ಮುಂಜಾಗ್ರತಾ ಕ್ರಮಗಳಾಗಿ ಏನನ್ನು ಅನುಸರಿಸಬೇಕು ಅಂತ ಹೇಳಬಹುದಾ?
ಈ ಸಿಂಪರಣೆ ಮಾಡೋದಕ್ಕೂ ಮೊದಲು ನಾವು ಸಸ್ಯ ರೋಗದ ತೀವ್ರತೆ ಎಷ್ಟು ಅದು ಡ್ಯಾಮೇಜ್ ಆಗಿದೆ, ನಮ್ಮ ಮತ್ತೆ ವಾತಾವರಣವನ್ನು ನಾವು ಇಲ್ಲಿ ನೋಡ್ಬೇಕಾಗ್ತದೆ. ಗಾಳಿ ಯಾವ ದಿಕ್ಕಿಗಿದೆ, ಗಾಳಿಯ ದಿಕ್ಕು ಯಾವ ಕಡೆ ಇದೆ, ಮತ್ತೆ ವಾತಾವರಣ ಹೇಗಿದೆ, ಗಾಳಿಯ ವೇಗ ಎಷ್ಟಿದೆ, ಅದೆಲ್ಲ ನಾವು ಕ್ರಮಗಳು ನೋಡಿಕೊಂಡು ಗಾಳಿಯ ವೇಗ ಯಾವುದೇ ಕಾರಣಕ್ಕೂ ನಮ್ಗೆ ಅಪ್ರಾಕ್ಸಿಮೇಟ್ಲಿ ಒಂದು ಅಂದಾಜು ಹೇಳ್ಬೇಕಂದ್ರೆ 10.8 ಅಥವಾ 11 ಕಿಲೋಮೀಟರ್ ಪರ್ ಅವರ್ಗಿನ ಜಾಸ್ತಿ ಇರಬಾರ್ದು. ಆಮೇಲೆ ನಾವು ಗಾಳಿಯ ದಿಕ್ಕು ಯಾವ ಕಡೆ ಇರುತ್ತಲ್ಲ ಅದಕ್ಕೆ ಆಪೋಸಿಟ್ ಆಗಿ ನಾವು ಸಿಂಪರಣೆ ಕಾರ್ಯವನ್ನು ಕೈಗೊಳ್ಳಬಾರ್ದು. ಮತ್ತೆ ಸುರಕ್ಷಾ ಕವಚಗಳನ್ನ ನಾವು ಹಾಕೊಂಡು ಸಿಂಪರಣೆ ಅಂತ ಮಾಡಬೇಕು.
ಸರ್, ನೀವು ಆಗ ಹೇಳಿದ ಹಾಗೆ ಡ್ರೋನ್ ಚಾಲಿತ ಸ್ಪ್ರೇಯರ್ ಸಹ ಉಂಟು ಅಂತ ಹೇಳಿದ್ರಿ, ಅದರ ಬಗ್ಗೆ ಸ್ವಲ್ಪ ಹೆಚ್ಚು ಮಾಹಿತಿ ಕೊಡಬಹುದಾ?
ಖಂಡಿತವಾಗಿ. ಇತ್ತೀಚಿನ ದಿನಗಳಲ್ಲಿ ಡ್ರೋನ್ ಮೂಲಕ ಔಷಧಿ ಸಿಂಪರಣೆ ಮಾಡುವುದು ಬಹಳ ಜನಪ್ರಿಯವಾಗ್ತಿದೆ. ಈಗ ನಮ್ಮ ರೈತ ಬಾಂಧವರು ಹಲವಾರು ಕಡೆ ನೋಡಿರ್ತಾರೆ, ಡ್ರೋನ್ ನಿಂದ ಸಿಂಪರಣೆ ಕಾರ್ಯಕ್ರಮವನ್ನು ಯಾಕೆ ಕೈಗೊಳ್ಳಬೇಕು ಅನ್ನೋದು ಸುಮಾರು ಕಾರಣಗಳಿವೆ. ನಾನು ಆಗ್ಲೇ ಹೇಳ್ದಾಗೆ ಗುಡ್ಡಗಾಡು ಪ್ರದೇಶ ಮತ್ತೆ ಕರಾವಳಿ ಭಾಗದಲ್ಲಿ ಇಳಿಜಾರು ಪ್ರದೇಶಗಳಲ್ಲಿ ನಾವು ಟ್ರ್ಯಾಕ್ಟರ್ ಚಾಲಿತ ಸ್ಪ್ರೇಯರ್ನ ಬಳಸೋದು ತುಂಬಾ ಕಷ್ಟಕರ ಕೆಲಸ, ಬಳಸಲೂಬಾರದು, ಯಾಕೆಂದ್ರೆ ಅಪಘಾತಕ್ಕೆ ಈಡಾಗಬಹುದು. ಸೊ ಈ ಒಂದು ನಿಟ್ಟಿನಲ್ಲಿ ಎಲ್ಲಿ ಇಳಿಜಾರು ಪ್ರದೇಶ ಇದೆ, ಗುಡ್ಡಗಾಡು ಪ್ರದೇಶ ಇದೆ, ನಾವು ಮನುಷ್ಯರು ಎಲ್ಲಿ ಹೋಗಿ ಸ್ಪ್ರೇ ಮಾಡಕ್ಕಾಗೋದಿಲ್ಲ, ಸಿಂಪರಣೆ ಮಾಡಕ್ಕಾಗೋದಿಲ್ಲ, ಮತ್ತೆ ಅಂತಹ ಜಾಗಗಳಲ್ಲಿ ಈ ಡ್ರೋನ್ ಚಾಲಿತ ಸ್ಪ್ರೇ ತುಂಬಾ ಅನುಕೂಲಕಾರಿಯಾಗಿದೆ. ಈ ಡ್ರೋನ್ ಚಾಲಿತ ಸ್ಪ್ರೇ ಮಾಡೋದ್ರಿಂದ ನಮಗೆ ಒಂದು ಪೆನೆಟ್ರಬಿಲಿಟಿ ಅಂತ ಏನ್ ಹೇಳ್ತೀವಿ, ಮತ್ತೆ ಯೂನಿಫಾರ್ಮಿಟಿ, ಸಮತೋಲಿತ ಸಿಂಪರಣೆ, ಮತ್ತೆ ನಾವು ಟಾರ್ಗೆಟ್ ಸ್ಪ್ರೇ ಎಲ್ಲಿ ನಮಗೆ ಡಿಸೀಸ್ ಇದೆ ಅಥವಾ ಕೀಟ ಬಾಧೆ ಇದೆ, ರೋಗ ಬಾಧೆ ಇದೆ, ಅಲ್ಲಿ ಮಾತ್ರ ನಾವು ಸಿಂಪರಣೆ ಕೂಡ ಮಾಡಬಹುದು. ಡ್ರೋನ್ ಮುಖಾಂತರ ಸಿಂಪರಣೆ ಮಾಡುವಂಥದ್ದು ಇದು ಕಡಿಮೆ ನೀರಿನ ಪ್ರಮಾಣ ಬೇಕಾಗುತ್ತೆ, ಕಡಿಮೆ ಔಷಧಿಯ ಬಳಕೆ ಆಗುತ್ತೆ ಇಲ್ಲಿ, ಮತ್ತೆ ಹೆಚ್ಚು ಪರಿಣಾಮಕಾರಿ ಕೂಡ ಹೌದು. ಈ ನಾವು ಗೇರು ಸಂಶೋಧನಾ ನಿರ್ದೇಶನಾಲಯದ ವತಿಯಿಂದ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ ಹೇಳ್ತೀವಿ. ಸೊ ಅದನ್ನ ನಾವು ಸಿದ್ಧಪಡಿಸಿದ್ದೇವೆ. ನಾವು ಮರಗಳ ಮೇಲ್ಛಾವಣಿಯಿಂದ ಎಷ್ಟು ಅಂತರದಲ್ಲಿ ನಾವು ಡ್ರೋನ್ ಚಲಾವಣೆ ಮಾಡಬೇಕು ಮತ್ತು ಡ್ರೋನ್ನ ವೇಗ ಎಷ್ಟಿರಬೇಕು, ಅಪ್ಲಿಕೇಶನ್ ರೇಟ್ ಅಂತ ಏನು ಹೇಳ್ತೀವಿ, ಒಂದು ಹೆಕ್ಟರ್ಗೆ ಅಥವಾ ಒಂದು ಹೆಕ್ಟೇರ್ಗೆ ಎಷ್ಟು ಬೇಕು, ಅದನ್ನೆಲ್ಲ ನಾವು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ ಹೇಳಿದೀವಲ್ಲ, ಅದರ ಮುಖಾಂತರ ನಾವು ಸಿದ್ಧಪಡಿಸಿದ್ದೇವೆ. ನಾವು ಈಗ ಸಾಂಪ್ರದಾಯಿಕ ಪದ್ಧತಿಯಂತೆ ಟ್ರ್ಯಾಕ್ಟರ್ ಆಪರೇಟೆಡ್ ಸ್ಪ್ರೇಯರ್ ಅಥವಾ ಇಂಜಿನ್ ಆಪರೇಟೆಡ್ ಸ್ಪ್ರೇಯರ್ ಇಂದ ಒಂದು ಎಕರೆಗೆ 70 ಮರಗಳ ಅಂತ ಇಟ್ಕೊಂಡ್ರು ಒಂದು ಮರಕ್ಕೆ 7 ವರ್ಷದ ಅಥವಾ ಅದಕ್ಕಿಂತ ಮೇಲ್ಪಟ್ಟ ಮರಕ್ಕೆ 3 ಲೀಟರ್ ದ್ರಾವಣವನ್ನು ಸಿಂಪಡಿಸ್ತೇವೆ. ಅದರ ಪ್ರಕಾರ ನೀವು ಹೋಗೋದಾದ್ರೆ 210 ಲೀಟರ್ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ನಾವು ಸ್ಪ್ರೇಯಿಂಗ್ ಮಾಡ್ತಾ ಇದ್ದೀವಿ ಚಾಸೊಳ್ಳೆ ನಿರ್ವಹಣೆ ಮಾಡ್ಲಿಕ್ಕೆ. ಸೊ ಈ ಒಂದು ಡ್ರೋನ್ ಸ್ಪ್ರೇಯರ್ನಲ್ಲಿ ನಮ್ಮ ಸಂಶೋಧನೆಯ ಪ್ರಕಾರ ನಾವು ಕಂಡುಕೊಂಡಿದ್ದೇನೆಂದ್ರೆ, ನೀವು ಈ ಡ್ರೋನ್ ಮುಖಾಂತರ ನೀವು 25 ಲೀಟರ್ ಪ್ರತಿ ಎಕರೆಗೆ ನೀವು ಸಿಂಪಡಣೆ ಮಾಡಬಹುದು. ಮತ್ತೆ ಎಲ್ಲಾ ಎಲೆಗಳಿಗೂ ಎಲ್ಲ ಭಾಗಕ್ಕೂ ಸಮತೋಲಿತ ಸಿಂಪರಣೆ ಆಗುತ್ತೆ ಇದರಲ್ಲಿ. ಒಂದು, ಇದರಲ್ಲಿ ಆಪರೇಟರು ಎಕ್ಸ್ಪೋಜರ್ ಇರಲ್ಲ ಪೆಸ್ಟಿಸೈಡ್ಸ್ಗೆ, ನಾವು ದೂರದಲ್ಲಿ ನಿಂತು ಡ್ರೋನ್ನ ಆಪರೇಟ್ ಮಾಡಬಹುದು. ಮತ್ತೆ ನೀರಿನ ಪ್ರಮಾಣ ಕಡಿಮೆ ಆಗುತ್ತೆ. ಸೊ ನೀವು ನೋಡ್ಬೋದು 210 ಲೀಟ್ರಲ್ಲಿ ಮತ್ತೆ 25 ಲೀಟ್ರಲ್ಲಿ ಪ್ರತಿ ಎಕರೆಗೆ. ಸೊ ಈಗ ಹೇಳೋದಾದ್ರೆ ನೀವು 80% ನೀರಿನ ಪ್ರಮಾಣವನ್ನು ಉಳಿತಾಯ ಮಾಡ್ಬೋದು, 90% ನೀವು 90ಕ್ಕಿಂತ ಮೇಲ್ಪಟ್ಟು ನೀವು ಸಮಯವನ್ನು ಉಳಿತಾಯ ಮಾಡ್ಬೋದು. ಒಂದು ಎಕರೆನ ನಾವು ಒಂದು 7ರಿಂದ 10 ನಿಮಿಷದಲ್ಲಿ ಒಂದು ಎಕರೆನ ಸಿಂಪರಣೆ ಮಾಡ್ಬೋದು. ಮತ್ತೆ ಕೆಮಿಕಲ್ ಡೋಸೇಜ್ ಕೂಡ ಅಷ್ಟೇ, ಒಂದು 50% ಆಫ್ the recommended dosage. ನಾವೀಗೇನು ಅಡ್ವೈಸ್ ಮಾಡ್ತೀವಲ್ಲ ಸಾಂಪ್ರದಾಯಿಕ ಪದ್ಧತಿಯಲ್ಲಿ, ಅದರಲ್ಲಿ 50% ಔಷಧಿಯಲ್ಲೇ ನಮಗೆ ಚಾಸೊಳ್ಳೆ ಕಂಟ್ರೋಲ್ ಆಗ್ತಾ ಇದೆ. ಮತ್ತೆ ಇನ್ನೊಂದು ರೈತರ ಗಮನಕ್ಕೆ, ಯಾವುದೇ ಈ ಡ್ರೋನ್ ಚಾಲಿತ ಸ್ಪ್ರೇಯರ್ನ ಉಪಯೋಗ ಬೇಕಾದಲ್ಲಿ ತಾವುಗಳು ಹೆಚ್ಚಿಸುವುದಾದಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಗೇರು ಸಂಶೋಧನಾ ನಿರ್ದೇಶನಾಲಯಕ್ಕೆ ಭೇಟಿ ಕೊಟ್ಟು ತಾವು ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೋಬಹುದು ಅದರ ಬಗ್ಗೆ.
ತೋಟ ಅಂತ ಹೇಳುವಾಗ ಕಳೆಗಳು, ಹುಲ್ಲುಗಳು ಬೆಳೀತವೆ, ಅದು ಸಾಮಾನ್ಯ.
ಈ ಗೇರು ತೋಟಗಳಲ್ಲಿ ಹುಲ್ಲು ನಿಯಂತ್ರಿಸಲು ಯಾವ ರೀತಿಯ ಯಂತ್ರಗಳು ಯಾವ ರೀತಿ ಉಪಯುಕ್ತ ಆಗ್ತವೆ ಅಂತ ಸ್ವಲ್ಪ ತಿಳಿಸಬಹುದಾ?
ಈ ಗೇರು ತೋಟದಲ್ಲಿ ನೀವು ಹೇಳಿದ ಹಾಗೆ ಹುಲ್ಲುಗಳ ನಿಯಂತ್ರಣೆ ಮಾಡೋದು ತುಂಬ ಒಂದು ಕಷ್ಟಕರ ಕೆಲಸ. ಗೇರು ತೋಟಗಳಲ್ಲಿ ಹುಲ್ಲು ನಿಯಂತ್ರಿಸಲು ಹಲವಾರು ಯಂತ್ರಗಳು ಲಭ್ಯವಿದ್ದು, ಅದರಲ್ಲಿ ಬ್ರಷ್ ಕಟ್ಟರ್ ಅಂತ ಹೇಳ್ತೀವಿ, ಗ್ರಾಸ್ ಕಟ್ಟರ್ ಅಥವಾ ಪವರ್ ವೀಡರ್ ಎಂಬ ಉಪಕರಣಗಳು ಲಭ್ಯವಿದ್ದಾವೆ. ನೀವು ಗೇರು ತೋಟದಲ್ಲಿ ಹುಲ್ಲುಗಳನ್ನು ಬೇರೆ ಸಮೇತ ನಾವು ತೆಗಿಬೇಕು ಅಂತ ಅಂದರೆ ಪವರ್ ವೀಡರ್ ಅಂತಹ ಉಪಕರಣಗಳನ್ನು ಉಪಯೋಗಿಸ್ಬೋದು. ಇದು ಬೇರೆ ಬೇರೆ ಇಂಜಿನ್ HP ಸಾಮರ್ಥ್ಯಗಳನ್ನು ಹೊಂದಿದೆ. ನಮಗೆ 5 HP ಇದೆ, 6 HP ಇದೆ, 7.5 HP ಇದೆ, 10 HP power weeders ಇದೆ. ಸೊ ನಾವು ಹುಲ್ಲನ್ನು ಬೇರೆ ಸಮೇತ ಕಿತ್ತಾಕ್ಬೇಕಂತಂದ್ರೆ ನಾವು ಪವರ್ ವೀಡರ್ನ ಆಯ್ಕೆ ಮಾಡ್ಕೋಬಹುದು. ಇಲ್ಲ ನಾವು ಬ್ರಷ್ ಕಟರ್ ಅಂದ್ರೆ ಹುಲ್ಲನ್ನು ಕತ್ತರಿಸಿದ್ರೆ ಸಾಕಂತಂದ್ರೆ ನಾವು ಬ್ರಷ್ ಕಟರ್ನ ಉಪಯೋಗಿಸ್ಬೋದು. ಈ ಬ್ರಷ್ ಕಟರ್ನಲ್ಲಿ ಗುಡ್ಡಗಾಡು ಪ್ರದೇಶದಲ್ಲೂ ಯೂಸ್ ಮಾಡಬಹುದು, ಮತ್ತೆ ಬಯಲುಸೀಮೆಯಲ್ಲಿ ಕೂಡ ಬಳಸಬಹುದು. ಇನ್ನೊಂದು ನಮ್ಮ ಬಯಲುಸೀಮೆಯ ರೈತರಿಗೆ ರೋಟೋ ಸ್ಲ್ಯಾಶರ್ ಅಂತ ಬರುತ್ತೆ, ಆದ್ರೂ ಕೂಡ ನಾವು ಒಂದು ಗ್ರಾಸ್ನ ಕಟ್ ಮಾಡ್ಲಿಕ್ಕೆ, ಹುಲ್ಲನ್ನ ಕಟ್ ಮಾಡ್ಲಿಕ್ಕೆ ಬಳಸಬಹುದು.
ಸರ್, ಬಹಳಷ್ಟು ಮಾಹಿತಿ ನೀಡಿದ್ರಿ. ಗೇರು ಹಣ್ಣು ಕೊಯ್ಲು ಮಾಡುವಾಗ ಅಂದ್ರೆ ಯಾವ ರೀತಿ ಕೊಯ್ಲು ಮಾಡುವ ಯಂತ್ರಗಳಿವೆ ಅಂತ ತಿಳಿಸಬಹುದಾ?
ಸದ್ಯದ ಪರಿಸ್ಥಿತಿಯಲ್ಲಿ ಗೇರುವನ್ನು ಕೊಯ್ಲು ಮಾಡೋದಕ್ಕೆ ಮಾರುಕಟ್ಟೆಯಲ್ಲಿ ಬೇರೆ ಯಾವ ಯಂತ್ರಗಳನ್ನು ಲಭ್ಯವಿರುವುದಿಲ್ಲ. ಸಾಮಾನ್ಯವಾಗಿ ಗೇರು ಹಣ್ಣನ್ನು ನೆಲಕ್ಕೆ ಬಿದ್ದ ಮೇಲೆ ರೈತರು ಹೆಕ್ಕುವ ಪದ್ಧತಿ ರೂಢಿಯಲ್ಲಿದೆ. ನಮ್ಮ ರೈತ ಬಾಂಧವರು ವಾರಕ್ಕೆ 1 ಅಥವಾ 2 ಬಾರಿ ಗೇರನ್ನು ಹೆಕ್ಕುವ ಸಾಂಪ್ರದಾಯಿಕ ಪದ್ಧತಿ ರೂಢಿಯಲ್ಲಿದೆ. ಈ ಕೆಲಸ ಅತಿ ಹೆಚ್ಚು ಶ್ರಮದಾಯಕ ಮತ್ತು ಅತಿ ಹೆಚ್ಚು ಸಮಯ ಬೇಡುವಂತಹ ಕೆಲಸ. ಈ ಕೆಳಗೆ ಬಿದ್ದ ಹಣ್ಣುಗಳನ್ನು ಹೆಕ್ಕೋದ್ರಿಂದ ಅದು ಫಿಸಿಕಲ್ ಡ್ಯಾಮೇಜ್ ಆಗಿರುತ್ತೆ, ಕಂಟಾಮಿನೇಷನ್ಸ್ ಆಗಿರುತ್ತೆ. ಅಂದ್ರೆ ಮೌಲ್ಯವರ್ಧಿತ ಉತ್ಪನ್ನಗಳನ್ನ ತಯಾರು ಮಾಡಲು ಯೋಗ್ಯವಾದ ಹಣ್ಣುಗಳಲ್ಲ. ಈ ಒಂದು ನಿಟ್ಟಿನಲ್ಲಿ ಈ ಸಮಸ್ಯೆಯನ್ನು ಪರಿಹರಿಸಲಿಕ್ಕೋಸ್ಕರ ಗೇರು ಸಂಶೋಧನಾ ನಿರ್ದೇಶನಾಲಯ ಬ್ಯಾಟರಿ ಚಾಲಿತ ಟೆಲಿಸ್ಕೋಪಿಕ್ ಗೇರು ಹಣ್ಣು ಕೊಯ್ಲು ಯಂತ್ರವನ್ನು ಸಿದ್ಧಪಡಿಸಿದೆ. ಈ ಯಂತ್ರವು ಸುಮಾರು 18ರಿಂದ 20 ಫೀಟ್ ಎತ್ತರವಿದ್ದು ನಾವು ಸರಾಗವಾಗಿ ಗೇರು ಹಣ್ಣನ್ನು ಮರದಿಂದ ಕೊಯ್ಲು ಮಾಡಬಹುದು. ಕೊಯ್ಲು ಮಾಡಿದ ಹಣ್ಣು ನೆಲಕ್ಕೆ ಬೀಳುವುದಿಲ್ಲ, LDP ಪೈಪ್ನ ಮುಖಾಂತರ ಕೆಳಗೆ ಬಂದು ಶೇಖರಣೆ ಆಗುತ್ತೆ. ಈ ಒಂದು ಯಂತ್ರವು ಕಡಿಮೆ ತೂಕ, ಒಂದು 2.5 ಕೆಜಿ ತೂಕ ಇದೆ. ಮತ್ತೆ ಗಂಟೆಗೆ ಸರಿಸುಮಾರು 40ರಿಂದ 45 ಕೆಜಿಯಷ್ಟು ನೀವು ಹಣ್ಣನ್ನ ಕೊಯ್ಲು ಮಾಡಬಹುದು. ಈ ಕೊಯ್ಲು ಮಾಡಿದ ಹಣ್ಣುಗಳಲ್ಲಿ ಯಾವುದೇ ರೀತಿಯ ಡ್ಯಾಮೇಜ್ ಇರಲ್ಲ, ಮತ್ತೆ ಕಂಟಾಮಿನೇಷನ್ಸ್ ಇರಲ್ಲ, ಫಿಸಿಕಲ್ ಡ್ಯಾಮೇಜ್ ಇರಲ್ಲ. ಸೊ ಈ ಒಂದು ಕೊಯ್ಲು ಮಾಡಿದ ಹಣ್ಣುಗಳನ್ನು ನೀವು ನಂತರ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ತಯಾರು ಮಾಡಲಿಕ್ಕೆ ಬಳಸಬಹುದು.
ಈಗ ನನಗೊಂದು ಕುತೂಹಲ, ಗೇರು ಹಣ್ಣು ಕೊಯ್ಲು ಮಾಡಿದ ನಂತರ ಗೇರು ಹಣ್ಣಿಂದ ಬೀಜ ಬೇರ್ಪಡಿಸಲು ಸಹ ಇದರ ಬಗ್ಗೆ ಯಂತ್ರಗಳಿವೆ ಅಂದ್ರೆ ಇದರಲ್ಲಿ ಬಹಳಷ್ಟು ಸಮಯ ಅದಕ್ಕೆ ತಗೊಳ್ತದೆ. ಹಾಗಿರುವಾಗ ಮಾರುಕಟ್ಟೆಯಲ್ಲಿ ಯಂತ್ರಗಳು ಲಭ್ಯ ಇವೆಯಾ ಹೇಗೆ, ಇದರ ಬಗ್ಗೆ ತಿಳಿಸಬಹುದಾ?
ನಾನು ಮೊದಲೇ ತಿಳಿಸಿದ ಹಾಗೆ ನಮ್ಮ ರೈತ ಬಾಂಧವರು ವಾರಕ್ಕೆ 1 ಅಥವಾ 2 ಬಾರಿ ಗೇರಹಣ್ಣು ಹೆಕ್ಕುವ ಸಂಪ್ರದಾಯ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಏನಾಗುತ್ತೆ ಅಂದ್ರೆ, ಗೇರು ಹಣ್ಣು ಕೊಳೆತ ಸ್ಥಿತಿಯಲ್ಲಿರುತ್ತೆ, ವಾಸನೆ ಬರುತ್ತೆ. ಈ ಹಣ್ಣಿನಿಂದ ಬೀಜ ಬೇರ್ಪಡಿಸುವಂಥದ್ದು ತುಂಬಾ ರಗಳೆ ಕೆಲಸ, ಬಹಳ ಕಷ್ಟಕರ ಕೆಲಸ ಹೌದು, ಮತ್ತೆ ಅತಿ ಸಮಯವನ್ನು ಕೂಡ ಇದು ಬೇಡುತ್ತೆ. ಯಾವುದೇ ರೀತಿಯಾದ ಮಾರ್ಕೆಟ್ನಲ್ಲಿ ಯಂತ್ರಗಳು ಲಭ್ಯವಿರಲಿಲ್ಲ ಇವತ್ತಿನ ದಿನಮಾನದವರೆಗೂ. ಈ ಒಂದು 4ರಿಂದ 5 ವರ್ಷಗಳ ಸಂಶೋಧನೆಯ ಫಲವಾಗಿ ಗೇರು ಸಂಶೋಧನಾ ನಿರ್ದೇಶನಾಲಯ ಮತ್ತು ICAR Central Institute of Agriculture Engineering Bhopal ಇವರ ಸಹಯೋಗದಲ್ಲಿ ನಾವು 3 ಮಾದರಿಯ ಗೇರು ಹಣ್ಣು ಮತ್ತು ಬೀಜ ಬೇರ್ಪಡಿಸುವ ಯಂತ್ರಗಳನ್ನ ಸಿದ್ಧಪಡಿಸಿದ್ದೇವೆ. ಈಗಾಗಲೇ ನಾವು ಮಾರ್ಚ್ 11 ನಮ್ಮ ಕ್ಯಾಶು ಡೇ ಸೆಲೆಬ್ರೇಷನ್ ಗೇರು ದಿನಾಚರಣೆಯ ಅಂಗವಾಗಿ ಮಿಷನ್ ಅನ್ನು ನಾವು ಲೋಕಾರ್ಪಣೆ ಮಾಡಿದ್ದೇವೆ, ಲೈಸೆನ್ಸಿಂಗ್ ಕೂಡ ಮಾಡಿದ್ದೇವೆ. ಇದರಲ್ಲಿ 3 ಮಾದರಿ ಉಂಟು. ಒಂದು ಪೆಡಲ್ ಚಾಲಿತ ಗೇರು ಮತ್ತು ಬೀಜ ಬೇರ್ಪಡಿಸುವ ಯಂತ್ರ. ಈ ಯಂತ್ರವು ಅತಿ ಸುಲಭವಾದ ಯಂತ್ರ. ತೋಟದ ಯಾವುದೇ ಜಾಗಕ್ಕೆ ಬೇಕಾದರೂ ನಾವು ಕೊಂಡೊಯ್ಬೋದು. ಇದರ ತೂಕ ಕೇವಲ 10ರಿಂದ 11 ಕೆಜಿ ಮಾತ್ರ. ಇದು ಪೆಡಲ್ ಚಾಲಿತ ಉಪಕರಣ. ಇದಕ್ಕೆ ಯಾವುದೇ ರೀತಿಯಾದ ಇಂಜಿನ್, ಬ್ಯಾಟ್ರಿ ಅಥವಾ ಇನ್ನಿತರೆ ಪವರ್ ಬೇಕಾಗಿಲ್ಲ. ಇದು ಪೆಡಲ್ ಚಾಲಿತ ಯಂತ್ರ. ಒಂದು ಗಂಟೆಗೆ ಸುಮಾರು 15 ಕೆಜಿಯಷ್ಟು ನಾವು ಬೀಜವನ್ನು ಬಿಡಿಸ್ಬೋದು. ನೀವು ಸಾಂಪ್ರದಾಯಿಕ ಪದ್ಧತಿ ಎಷ್ಟು ಬಿಡಿಸ್ಬೋದಪ್ಪ ಹಣ್ಣನ್ನ, ಬೀಜನ ಹಣ್ಣಿಂದ ಅಂದ್ರೆ, ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತುಂಬಾ ಪರಿಣಿತ ಹೊಂದಿದ ಕಾರ್ಮಿಕ ಗರಿಷ್ಠ 10ರಿಂದ 11 ಕೆಜಿಯಷ್ಟು ಮಾತ್ರ ನಾವು ಬಿಡಿಸ್ಬೋದು. ಮತ್ತೆ ಇದರಲ್ಲಿ ಕೆಲವರಿಗೆ ಸ್ಕಿನ್ ಇರಿಟೇಷನ್ ಆಗುತ್ತೆ, ಅಲರ್ಜಿ ಆಗುತ್ತೆ, ಮತ್ತೆ ರಿಪಿಟೇಟಿವ್ ಸ್ಟ್ರೈನ್ ಇಂಜುರಿ ಅಂತ ಹೇಳ್ತೀವಿ. ಆ ಬೆರಳುಗಳನ್ನು ಪದೇ ಪದೇ ಒಂದೇ ಕೆಲಸಕ್ಕೆ ಯೂಸ್ ಮಾಡೋದ್ರಿಂದ ಅದಕ್ಕೂ ನಮಗೆ ಹಾನಿಯಾಗುವ ಸಾಧ್ಯತೆ ಇದೆ. ಎರಡನೇದು ಅರೆ ಸ್ವಯಂಚಾಲಿತ ಗೇರು ಹಣ್ಣು ಮತ್ತು ಬೀಜ ಬೇರ್ಪಡಿಸುವ ಯಂತ್ರ. ಈ ಯಂತ್ರದ ವಿಶೇಷತೆ ಏನಂದ್ರೆ, ಇದು ಮಾಮೂಲಿ ಟ್ವಿಸ್ಟಿಂಗ್ ಮಾಡುವ ಮುಖಾಂತರ ಗೇರು ಬೀಜವನ್ನ ಹಣ್ಣಿಂದ ಬೇರ್ಪಡಿಸುತ್ತೆ. ಇದು ನಾನ್ ಡಿಸ್ಟ್ರಕ್ಟಿವ್ ಮೆಥಡ್ ಅಂತ ಹೇಳ್ತೀವಿ. ಇದಕ್ಕೆ ಹಣ್ಣಿಗೂ ಯಾವುದೇ ರೀತಿಯ ಹಾನಿ ಆಗೋದಿಲ್ಲ, ಬೀಜಕ್ಕೂ ಯಾವುದೇ ರೀತಿಯಾದ ಹಾನಿ ಆಗೋದಿಲ್ಲ. ಇದು ಸಿಂಗಲ್ ಫೇಸ್ ಎಲೆಕ್ಟ್ರಿಕ್ ಮೋಟಾರ್ನಿಂದ ಕಾರ್ಯನಿರ್ವಹಿಸಲ್ಪಡುತ್ತದೆ. ಮತ್ತೆ ಇದು ಗಂಟೆಗೆ ಸುಮಾರು 35 ಕೆಜಿಯಷ್ಟು ಗೇರು ಬೀಜವನ್ನು ಬೇರ್ಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ. ನೀವು ಸಾಂಪ್ರದಾಯಿಕ ಪದ್ಧತಿಗೆ ಹೋಲಿಸಿ ನೋಡಿದ್ರೆ ಕನಿಷ್ಠ 20% ನಾವು ಹಣ ಉಳಿತಾಯ ಮಾಡಬಹುದು, ಮತ್ತೆ 60% ಸಮಯ ಉಳಿತಾಯವನ್ನು ಮಾಡಬಹುದು. ಮೂರನೆಯದಾಗಿ ಸಂಪೂರ್ಣ ಸ್ವಯಂಚಾಲಿತ ಗೇರು ಹಣ್ಣು ಮತ್ತು ಬೀಜ ಬೇರ್ಪಡಿಸುವ ಯಂತ್ರ. ಈ ಯಂತ್ರ ಬಹಳ ವಿಶಿಷ್ಟವಾಗಿದೆ. ಒಂದೇ ಯಂತ್ರ ಮೂರು ಕೆಲಸ ಮಾಡುತ್ತೆ. ನಿಮ್ಗೆ ಗೇರು ಬೀಜನೂ ಬೇರ್ಪಡಿಸುತ್ತೆ, ಜ್ಯೂಸು ಮತ್ತೆ ಪಲ್ಪನ್ನು ಎಕ್ಸ್ಟ್ರಾಕ್ಟ್ ಮಾಡುತ್ತೆ, ಮತ್ತೆ ಪೊಮೆಸ್ ಅಂತ ಹೇಳ್ತೀವಿ, ಫೈಬ್ರಸ್ ಮೆಟೀರಿಯಲ್ ಏನಿರುತ್ತೆ ಅದು ಸಪರೇಟ್ ಮಾಡುತ್ತೆ. ಈ ಮೂರು ಪದಾರ್ಥಗಳು ಬೇರೆ ಬೇರೆ ಔಟ್ಲೆಟ್, ಬೇರೆ ಬೇರೆ ಜಾಗದಲ್ಲಿ ಹೊರಗಡೆ ಬರುತ್ತೆ. ನಾನು ಆಗ್ಲೇ ಹೇಳ್ದಂಗೆ ಸಾಂಪ್ರದಾಯಿಕ ಪದ್ಧತಿಯಲ್ಲಿ 10ರಿಂದ 11 ಕೆಜಿ ಅಷ್ಟೇ ನಾವು ಬೇರ್ಪಡಿಸಬಹುದು. ಆದರೆ ಈ ಸಂಪೂರ್ಣ ಸ್ವಯಂಚಾಲಿತ ಗೇರು ಹಣ್ಣು ಮತ್ತು ಬೀಜ ಬೇರ್ಪಡಿಸುವ ಯಂತ್ರದಿಂದ ನಾವು ಸುಮಾರು 280ರಿಂದ 300 ಕೆಜಿಯಷ್ಟು ಗೇರು ಬೀಜವನ್ನ ಬೇರ್ಪಡಿಸಬಹುದು. ಮತ್ತೆ ಈ ಯಂತ್ರವು ಸಂಪೂರ್ಣ SS 304 stainless steel, food grade stainless steel ಅಂತ ಏನ್ ಹೇಳ್ತೀವಿ ಅದರಿಂದ ಮ್ಯಾನುಫ್ಯಾಕ್ಚರ್ ಮಾಡಿದ್ದೇವೆ. ಇದರಿಂದ ಬಂದಂತಹ ಬೈ ಪ್ರಾಡಕ್ಟ್ಸ್ ಇದಾಗಿರುವ ಪೊಮೆಸ್ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಪಲ್ಪ್ ಆಗಿರ್ಬೋದು, ಈ ಎಲ್ಲಾ ಬೈ ಪ್ರಾಡಕ್ಟ್ಸ್ನ ನಾವು ಬಳಕೆ ಮಾಡಿಕೊಂಡು ಮೌಲ್ಯವರ್ಧಿತ ಉತ್ಪನ್ನಗಳನ್ನ ತಯಾರಿಸಬಹುದು. ಇದರ ಕಾರ್ಯಾಚರಣೆ ವೆಚ್ಚ ಬಂದು ಒಂದು ಗಂಟೆಗೆ ಸುಮಾರು 340ರಿಂದ 350 ರೂಪಾಯಿ. 350ರಲ್ಲಿ 350 ರೂಪಾಯಲ್ಲಿ ನೀವು 280ರಿಂದ 300 ಕೆಜಿಯಷ್ಟು ಗೇರು ಬೀಜನ ಬೇರ್ಪಡಿಸಬಹುದು. ಅದೇ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಈ ಮಿಷಿನ್ ಅನ್ನು, ಈ ಯಂತ್ರವನ್ನು ನೀವು ಬಳಕೆ ಮಾಡೋದ್ರಿಂದ 96% ಸಮಯ, 85% ಹಣ ಉಳಿತಾಯ ಮಾಡಬಹುದು. ಈಗ ನಮ್ಮ ರೈತ ಬಾಂಧವರಿಗೆ ತಿಳಿದಿರೋ ಹಾಗೆ ಗೇರು ಹಣ್ಣಿಂದ ಬೀಜದಿಂದ ಹಣ್ಣನ್ನು ಬೇರ್ಪಡಿಸಲಿಕ್ಕೆ ನಾವು 20ರಿಂದ 30% ಕಾರ್ಯಾಚರಣೆ ವೆಚ್ಚ ಆಗ್ತಾ ಇದೆ ಗೇರು ತೋಟದಲ್ಲಿ. ಸೊ ನಾವು ಈ ಒಂದು ಯಾಂತ್ರೀಕರಣವನ್ನು ಅಳವಡಿಸ್ಕೊಳ್ಳೋದ್ರಿಂದ ನಾವು ಎಷ್ಟು ಹಣ ಮತ್ತು ಸಮಯ ಉಳಿತಾಯ ಮಾಡಬಹುದು ಅಂತ ನಮ್ಮ ರೈತ ಬಾಂಧವರೇ ಲೆಕ್ಕಾಚಾರ ಮಾಡಬಹುದು.
ಸರ್, ಈಗ ಮಾರುಕಟ್ಟೆಯಲ್ಲಿ ಬಂದಿರುವ ಯಂತ್ರಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದ್ರಿ. ಈಗ ರೈತ ಬಾಂಧವರಿಗೆ ಇದರ ಬಗ್ಗೆ ನೀವು ಏನು ಹೇಳಲು ಇಚ್ಛಿಸ್ತೀರಿ?
ಗೇರು ಬೆಳೆಯಲ್ಲಿ ಯಂತ್ರೋಪಕರಣಗಳ ಉಪಯೋಗದಿಂದ ನಿಜವಾದ ಅರ್ಥದಲ್ಲಿ ನವೀನ ಕೃಷಿ ಚಟುವಟಿಕೆಗಳು ಸಾಧ್ಯವಾಗ್ತಾ ಇದ್ದಾವೆ. ಎಲ್ಲ ರೈತರುಗಳು, ಸಣ್ಣ ರೈತರಾಗಿರ್ಬೋದು, ಮೀಡಿಯಂ ಫಾರ್ಮರ್ಸ್ ಆಗಿರ್ಬೋದು, ಅಥವಾ ಲಾರ್ಜ್ ಫಾರ್ಮರ್ಸ್, ಸಣ್ಣ ಹಿಡುವಳಿದಾರರು, ಮಧ್ಯಮ ವರ್ಗದವರು, ಭೂ ಹಿಡುವಳಿದಾರರಾಗಿರ್ಬೋದು, ಯಾರೇ ಆಗಿರ್ಲಿ, ನಾವು ಸಿಂಪಲ್ ಡಿವೈಸಸ್, ಸರಳ ಯಂತ್ರಗಳು ಅಥವಾ ಸಣ್ಣ ಸಣ್ಣ ಉಪಕರಣಗಳು ಅಥವಾ ಮಿಷಿನ್ಗಳನ್ನ ನಾವು ಪ್ರತಿಯೊಂದು ಕೃಷಿ ಚಟುವಟಿಕೆಗಳನ್ನು ಸಾಧ್ಯವಾದ ಮಟ್ಟಿಗೆ ಯಾವುದು ಮಾರ್ಕೆಟ್ ಅಲ್ಲಿ ಲಭ್ಯ ಇದೆ ಅಥವಾ ನಮ್ಮ ಗೇರು ಸಂಶೋಧನಾ ನಿರ್ದೇಶನಾಲಯದಲ್ಲಿ ಲಭ್ಯ ಇದೆ, ಅವುಗಳನ್ನು ಗೇರು ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದೇ ಆದಲ್ಲಿ ಅವರು ಸುಮಾರು ಕಾರ್ಯಾಚರಣಾ ವೆಚ್ಚವನ್ನು ಕಡಿತಗೊಳಿಸಬಹುದು, ಮತ್ತೆ ದೈಹಿಕ ಶ್ರಮವನ್ನು ಕಡಿಮೆ ಮಾಡಬಹುದು, ಮತ್ತೆ ಸಮಯ ಉಳಿತಾಯ ಮಾಡಬಹುದು. ಮತ್ತೆ ಈ ಎಲ್ಲಾ ಯಂತ್ರಗಳನ್ನ ತಾವು ಉಪಯೋಗಿಸಿಕೊಂಡು ಬೇರೆ ರೈತರುಗಳು, ಅಕ್ಕಪಕ್ಕದ ನೆರೆಹೊರೆಯ ರೈತರುಗಳಿಗೂ ಬಾಡಿಗೆ ರೂಪದಲ್ಲಿ ಕೊಟ್ಟು ತಾವು ಕೂಡ ಅಡಿಷನಲ್ ಇನ್ಕಮ್ ನ ಜನರೇಟ್ ಮಾಡಬಹುದು. ಈ ಒಂದು ಯಾಂತ್ರೀಕರಣದಿಂದ ಗೇರು ಕೃಷಿಯನ್ನು ಸುಸ್ಥಿರವಾಗಿ ಇಡಬಹುದು.
ಇದುವರೆಗೆ ಗೇರು ಕೃಷಿಯಲ್ಲಿ ಯಂತ್ರಗಳು ಯಾವ ರೀತಿ ಕೆಲಸ ಮಾಡುತ್ತವೆ ಅಥವಾ ಯಾಂತ್ರೀಕರಣ ಇದರ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಜೊತೆ ಮಾತನಾಡಿದವರು ಗೇರು ಸಂಶೋಧನಾ ನಿರ್ದೇಶನಾಲಯದ ವಿಜ್ಞಾನಿಗಳಾದ ಡಾಕ್ಟರ್ ಕೆ Manjunath ಇವರು. ಇವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.